Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನೋಡ್ತಿರ್ಬೋದು, ಅರ್ಲಿ ಮಾರ್ನಿಂಗ್ ಬೇಗನೆ ಎದ್ದು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಚಂದ್ರ ಅಂತೂ ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದ್ದಾನೆ, ನೋಡ್ತಿರ್ಬೋದು. ಅದಾದ ನಂತರ ಮತ್ತೆ ಇವಾಗ ಬಂದುಬಿಟ್ಟು ಒಂದು ಗ್ಲಾಸ್ ವಾಮ್ ವಾಟರ್ನ ತಗೋತಾ ಇದ್ದೀನಿ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಡೈರೆಕ್ಟಾಗಿ ಯಾವುದೇ ರೀತಿ ವೆಯ್ಟ್ ಲಾಸ್ ಡ್ರಿಂಕ್ಸ್ ಆಗಲಿ ಡಿಟಾಕ್ಸ್ ಡ್ರಿಂಕ್ಸ್ ಆಗಲಿ ತೊಗೋಬೇಡಿ. ಪ್ರತಿ ಸರಿ ಪ್ರತಿ ಎಲ್ಲ ವಿಡಿಯೋದಲ್ಲೂ ಕೂಡ ನಾನು ಹೇಳ್ತಾನೆ ಇರ್ತೀನಿ, ಡೈರೆಕ್ಟಾಗಿ ಯಾವುದನ್ನು ಕನ್ಸ್ಯೂಮ್ ಮಾಡಬೇಡಿ ಅಂತ. ಸೊ ಅದಕ್ಕೆ ಮುಂಚೆ ಒಂದು ವಾಮ್ ವಾಟರ್ ಆದರೂ ತಣ್ಣೀರಾದರೂ ಸರಿ ಒಂದು ಗ್ಲಾಸ್ ತೊಗೊಂಡು ಆ ನಂತರ ತೊಗೊಳ್ಳಿ. ಅದಾದ ನಂತರ ಮತ್ತೆ ನಾನು ಹೇಳಿದ್ದೀನಿ, ಈ ವೀಕ್ ಫುಲ್ಲು ನಾನು ಪವರ್ಫುಲ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ಸನ್ನೇ ತೊಗೋತಾ ಇದ್ದೀನಿ ಅಂತ. ಇದನ್ನು ಹಿಂದಿನ ವೀಡಿಯೋದಲ್ಲೇ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂದ್ಬಿಟ್ಟು, ಇದಕ್ಕೆಲ್ಲ ಏನೇನೆಲ್ಲ ಬೇಕಾಗುತ್ತೆ ಅಂತಲೂ ಕೂಡ ತೋರಿಸಿದ್ದೀನಿ. ಆ ರೀತಿ ಹಾಕ್ಕೊಂಡು ಪವರ್ಫುಲ್ ಆಗಿರುವಂಥ ಡ್ರಿಂಕನ್ನು ತಗೋತಾ ಇದ್ದೀನಿ. ಸೊ ಇವತ್ತು ನಾನು ತಗೋತಿರುವಂತಹ ಡ್ರಿಂಕು ಬಂದುಬಿಟ್ಟು ಫುಲ್ ಪವರ್ ಆಗಿರೋ ಪವರ್ಫುಲ್ ಆಗಿರುವಂತಹ ವೆಯ್ಟ್ ಲಾಸ್ ಡ್ರಿಂಕ್ಸು. ಇದನ್ನು ತೊಗೊಂಡಿದ್ದಾದ ನಂತರ ನಾನು ಇವತ್ತು ವರ್ಕೌಟ್ ಏನೂ ಮಾಡ್ತಾಯಿಲ್ಲ. ನಾನು ಪ್ರತಿ ಸತಿ ಹೇಳಿದ್ದೀನಿ, ಈ ವೀಕ್ ನನಗೆ ವರ್ಕೌಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಟೈಮ್ ಇಲ್ಲ ಅಂತ. Because ನೀರಿರಲ್ಲ, ಹಾಗೆ ಒಂದು ಒಂದಷ್ಟು ಸ್ಟಿಚಿಂಗ್ ಇದೆ, ಹಬ್ಬ ಮುಗಿಯೋವರೆಗೂ ನನಗೆ ಸ್ಟಿಚಿಂಗ್ ಇರೋದ್ರಿಂದ. ಸೊ ನನ್ನ ಸ್ಟಿಚಿಂಗ್ ಮಿಷಿನಲ್ಲೇ ನಾನು ಸ್ಟಿಚ್ ಮಾಡೋದೇ ಒಂದಷ್ಟು ವರ್ಕೌಟ್ ಆಗಿಬಿಡುತ್ತೆ ನನಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಇವತ್ತು ಸ್ವಲ್ಪ ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ತಾರಿಸಿ, ಒಂದಷ್ಟು ಕ ಬಾಗಿಲೆಲ್ಲ ತೊಳೆಯೋದಿತ್ತು. ಬಾಗಿಲು ತೊಳೆದು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ನೀರೆಲ್ಲ ಫಿಲ್ ಮಾಡಿಕೊಂಡು ನಂತರ ಇಲ್ಲಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಬ್ರೇಕ್ಫಾಸ್ಟ್ನ ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಪಲಾವ್ ಪಲಾವ್ಗೆ ಏನೇನು ಬೇಕೋ ಅದನ್ನೆಲ್ಲ ಹಚ್ಚಿಟ್ಕೊಂಡು ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಸೊ ಒಂದಷ್ಟು ತರಕಾರಿಗಳನ್ನ ಹಾಕ್ಕೊಂಡು ಏನೇನು ಇದೆಯೋ ಆ ತರಕಾರಿಗಳನ್ನ ಹಾಕ್ಕೊಂಡು ನಾನು ಪಲಾವ್ ಮಾಡ್ಕೊಂಡಿದ್ದೀನಿ. ಇದೇ ಇದಕ್ಕೆ ರೈಸ್ಗೆ ಬೇಕಾದ್ರೆ ನೀವು ಬ್ರೌನ್ ರೈಸ್ನು ಕೂಡ ಆ್ಯಡ್ ಮಾಡಿಕೊಂಡು ಪಲಾವ್ನ ಮಾಡ್ಕೊಬೋದು, ತುಂಬ ಚೆನ್ನಾಗಾಗುತ್ತೆ. ಸೊ ನಾನು ನೋಡ್ತಿರ್ಬೋದು ನಮ್ಮ ಪಾತ್ರೆ ಸ್ಟ್ಯಾಂಡಲ್ಲಿ ನಾನು ಈ ತಟ್ಟೆನಲ್ಲಿ ಯಾವಾಗಲೂ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದಿದ್ದು ಪ್ಲೇಟಲ್ಲಿ. ಇದನ್ನು ನಾನು ಟ ನನ್ನ ಪಾತ್ರೆ ಸ್ಟ್ಯಾಂಡಲ್ಲಿ ಹಾಕಿದ್ದೆ. ಸೊ ಡೈರೆಕ್ಟು ನಮ್ಮ ಕಿಚನ್ಗೆ ಬಿಸಿಲು ಬರೋದ್ರಿಂದ ಆ ಬಿಸಿಲು ತಾಪಕ್ಕೇ ಈ ಪ್ಲೇಟು ಹೆಂಗೆ ಸೀಳು ಹೊಡ್ಕೊಂಡಿದೆ ಅಂತ ನೋಡಿ, ಅದನ್ನೇ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಹಾಗಾಗಿ ಈ ಪಿಂಗಾಣಿದು ಈ ಥರ ಪ್ಲೇಟ್ಗಳೆಲ್ಲ ಈಗ ಬಿಸಿಲಲ್ಲಿ ಇದ್ದಕ್ಕಿದ್ದಂಗೆ ತನಗೆ ತಾನೇ ಬಿರ್ಕೊಡ್ಕೊಳ್ಳುತ್ತೆ. ಪಿಂಗಾಣಿ ಪ್ಲೇಟು, ಸ್ಪೂನು, ಸೌಟು ಯಾವುದೇ ಆದರೂ ಅಷ್ಟೇ. ನನಗದು ನೋಡಿ ಶಾಕ್ ಆಯಿತು, ನಾನು ಎಲ್ಲೂ ಬೀಳಿಸ್ಲಿಲ್ಲ, ಇದು ಹೇಗೆ ಈ ಥರ ಹೊಡೆದೋಯ್ತು ಅಂತ. ಬಟ್ ಆಮೇಲೆ ಗೊತ್ತಾಯ್ತು ನನಗೆ, ಡೈರೆಕ್ಟ್ ನನ್ನ ಪಾತ್ರೆ ಸ್ಟ್ಯಾಂಡ್ ಮೇಲೆ ಬಿಸಿಲು ಹೊಡೆಯೋದ್ರಿಂದ ಕಿಚನಿಂದ ಅದು ಸೀಳು ಹೊಡ್ಕೊಂಡ್ಬಿಟ್ಟಿದೆ. ಅದಾದ ನಂತರ ನನ್ನ ಬ್ರೇಕ್ಫಾಸ್ಟ್ನ ಫಿನಿಶ್ ಮಾಡಿಕೊಂಡೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ಇವಾಗ ಸ್ಟಿಚಿಂಗ್ಗಳನ್ನ ಮಾಡೋದಕ್ಕೆ ಕುತ್ಕೊಂಡಿದ್ದೀನಿ. ಇವತ್ತು ನಾನು ಹೇಳಿದ್ದೆ ಒಂದೊಂದು ದಿನ ಒಂದೊಂದನ್ನು ಸ್ಟಿಚಿಂಗ್ ಮಾಡ್ಕೋತಾ ಇದ್ದೀನಂತ. ಸೊ ಇವತ್ತು ಒಂದಷ್ಟು ಟಾಪ್ಗಳೆಲ್ಲ ಇತ್ತು ಕಸ್ಟಮರ್ಸ್ದು, ಅವರು ಕೊಟ್ಟಿರುವಂತಹ ಎಲ್ಲ ಟಾಪ್ಸ್ಗಳನ್ನೂ ಸ್ಟಿಚ್ ಮಾಡ್ತಾಯಿದ್ದೀನಿ. ನನಗೆ ಒಂದು ಅನಿಸುತ್ತೆ ಏನಂದರೆ, ಕೆಲವರು ಪರ್ಫೆಕ್ಟಾಗಿ ಅವ್ರಿಗೆ ಯಾವುದಾಗುತ್ತೆ ಆ ಸೈಜನ್ನು ತೊಗೊಂಡ್ರೆ ನಾವು ಜಸ್ಟ್ ಒಂದು ಎಕ್ಸ್ಟ್ರಾ ಸ್ಟಿಚ್ಚನ್ನು ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟ್ ಅದನ್ನು ಎಕ್ಸ್ಟ್ರಾ ನಾವು ಇಡ್ಸ್ಕೊತೀವಿ ಗೊತ್ತಾ, ಅದು ಒಂಥರ ಹಿಡ್ದಂಗೆ ಅನಿಸುತ್ತೆ. ಕೆಲವ್ರಿಗೆ ಪಾಪ ಗೊತ್ತಾಗಲ್ಲ ನಾವಿರೋವಂಥ ಇದಕ್ಕೆ ಯಾವ ಸೈಜು ನಾವು ತೊಗೋಬೇಕು ಟಾಪ್ನ ಅನ್ನೋದು. ಸೊ ನನಗೆ ಈ ಕಸ್ಟಮರ್ ಸ್ವಲ್ಪ ತುಂಬ ಇನ್ನೋಸೆಂಟ್ ಅಂತ ಅನ್ನಿಸ್ತು. ಯಾಕೆಂದರೆ ಅವರು ಇರೋದು ಸ್ವಲ್ಪ ಸಣ್ಣ ಇದ್ದಾರೆ, ತುಂಬ ದಪ್ಪ ಏನಿಲ್ಲ. ತ್ರಿಬಲ್ ಎಕ್ಸೆಲ್ ಟಾಪ್ ತೊಗೊಂಡ್ಬಿಟ್ಟಿದ್ದಾರೆ. ಅದನ್ನು ತುಂಬ ನಾನು ಫಿಟ್ಟಿಂಗ್ ಇಡಬೇಕಾಗಿತ್ತು. ಆವಾಗ ಒಂಥರ ಶೇಪು ಹೊರಟೋಗ್ಬಿಡುತ್ತೆ. ಅದು ರೆಡಿಮೇಡ್ ಕಟ್ಟಿಂಗ್ ಮಾಡಿರ್ತಾರಲ್ಲ, ಸೊ ಅದು ಒಂಥರ ಶೇಪ್ ಚೆನ್ನಾಗಿ ಕೊಟ್ಟಿರ್ತಾರೆ. ಸೊ ಇವರು ಇಡ್ಸ್ಕೊಂಡಾಗ ಅದೇನಾಗುತ್ತೆ, ತುಂಬ ನಾವು ಫಿಲ್ಟ್ ಅಂದರೆ ತುಂಬ ಸ್ಟಿಚ್ಚನ್ನು ಹಿಡಿತೀವಲ್ವ, two inch, one and half inch, three inch ಆ ರೀತಿ ಹಿಡಿದಾಗ ಏನಾಗುತ್ತೆ, ಅದೊಂಥರ ಕಾಣಿಸುತ್ತೆ. ಅಷ್ಟು ನೀಟಾಗಿ ಅಫಿಷಿಯಲಾಗಿ ಸ್ಟ್ಯಾಂಡರ್ಡಾಗಿ ಅನ್ಸಲಿಲ್ಲ ಅನಿಸೋದಿಲ್ಲ. ಸುಮಾರು ಜನಕ್ಕೆ ಇದು ಪ್ರಾಬ್ಲಮ್ ಇದೆ. ಅವರು ದುಡ್ಡು ಕೊಟ್ಟು ತುಂಬ ಇನ್ವೆಸ್ಟ್ ಮಾಡಿ ಬಟ್ಟೆಗಳನ್ನೆಲ್ಲ ತೊಗೊಂಡ್ಬಿಡ್ತಾರೆ ಒಂದಷ್ಟು ಇಷ್ಟ ಆಗಿದೆ ಅಂತ. ಬಟ್ ಆದರೆ ಕರೆಕ್ಟಾಗಿ ಆರಿಸ್ಕೊಳಕ್ಕೆ ಬರೋದಿಲ್ಲ ಸೈಜೆಲ್ಲ. ಸೊ ಅಂಥವ್ರು ಸ್ವಲ್ಪ ನೋಡ್ಕೊಂಡು ತೊಗೊಳೋದು ಒಳ್ಳೆಯದು. ಇವಾಗ ಸ್ಟಿಚಿಂಗ್ ಎಲ್ಲ ಮುಗಿಸಿ ನಾನು ಇವತ್ತು ಯಾವುದೇ ರೀತಿ ಹಣ್ಣು ಏನೂ ತೊಗೊಳಕ್ಕಾಗಲಿಲ್ಲ, ಬರೀ ನೀರನ್ನೇ ತೊಗೊಂಡಿದ್ದೀನಿ. ನೀರು ಕುಡಿದು ಮಧ್ಯದಲ್ಲಿ ಅವಾಗವಾಗ ನಾನು ನೀರನ್ನ ಕುಡಿತಾರನ್ನು ಕೂಡ ತೋರಿಸಿದ್ದೀನಿ ನಾನು ನಿಮಗೆ. ಮಧ್ಯಾಹ್ನಕ್ಕೆ ಇವತ್ತು ರೊಟ್ಟಿನ ಮಾಡ್ಕೋತಾ ಇದ್ದೀನಿ, ರಾಗಿ ರೊಟ್ಟಿನ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಅವರೆಕಾಳಿಂದು ಕಿಚಡಿ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಇವತ್ತು ಮಧ್ಯಾಹ್ನಕ್ಕೆ ರೊಟ್ಟಿನ ತೊಗೋತಾ ಇದ್ದೀನಿ. ಅವರೆಕಾಳಿನ ಕಿಚಡಿ ಮತ್ತು ರೊಟ್ಟಿನ ಮಧ್ಯಾಹ್ನ ಊಟಕ್ಕೆ ತೊಗೊಂಡಿದ್ದು. ಅದಾದ ನಂತರ ಮತ್ತು ಇವತ್ತು ಇನ್ನೂ ಒಂದಷ್ಟು ಬ್ಲೌಸ್ ಕಟ್ಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಕಟ್ಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕಟ್ಟಿಂಗ್ ಮಾಡ್ಕೋತಾ ಇದ್ದೀನಿ. ನಾನು ಸುಮಾರು ಜನ ಕೇಳ್ತಾ ಇದ್ರಿ, ಅಕ್ಕ ಬೇಸಿಕ್ಕಿಂದನೇ ನನಗೆ ವಿಡಿಯೋನ ಹಾಕಿ ಸ್ಟಿಚಿಂಗ್ ಮಾಡೋದು, ಕಟ್ಟಿಂಗ್ ಮಾಡೋದು ಎಲ್ಲ ಹೇಳ್ಕೊಂಡು ಕೊಡಿ ಅಂತ. ಇನ್ನೇನು ಹತ್ರದಲ್ಲೇ ಇದ್ದೀರಾ, ಖಂಡಿತವಾಗ್ಲೂ ಹೇಳ್ಕೊಡ್ತೀನಿ, ಸ್ವಲ್ಪ ಸ್ವಲ್ಪ ಟೈಮ್ ಕೊಡಿ. ಇದು ಹಬ್ಬ ಮುಗಿಲಿ, ಹಬ್ಬ ಮುಗಿದ ನಂತರ ಮಿಷಿನ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಬೇಸಿಕ್ಕಿಂದನೇ ಕೂಡ ನಾನು ಹೇಳ್ಕೊಡ್ತೀನಿ, ಪ್ರತಿಯೊಬ್ಬರಿಗೂ ಅರ್ಥ ಆಗುವಾಗೆ ಹೇಳ್ಕೊಡ್ತೀನಿ. ನನಗೆ ಎಲ್ಲ ಕಲ್ತ್ಬಿಟ್ಟಿದ್ದೀನಿ ಅಂತ ನಾನು ಹೇಳಲ್ಲ, ನಾನೇನು ಕಲ್ತಿದ್ದೀನಿ, ನನಗೆ ಎಷ್ಟು ಗೊತ್ತು ಆದಷ್ಟು ಟಿಪ್ಸು ನ್ಯಾಕ್ ಎಲ್ಲನೂ ನಾನು ಹೇಳ್ಕೊಡ್ತೀನಿ ನಿಮಗೂ ಕೂಡ. ಕಲ್ತ್ಕೊಳ್ಳಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು. ನಾನು ಹೇಳ್ಕೊಡುವಾಗ ಯಾವುದೇ ರೀತಿ ನಿಮಗೆ ಸ್ಟ್ರಾಟಜಿ ಎಲ್ಲ ಯೂಸ್ ಮಾಡಲ್ಲ, ನಿಮ್ಗೆ ಯಾಕೆ ಹೇಳ್ಕೊಡ್ಬೇಕು, ಅವರೇ ಕಲ್ತ್ಕೊಳ್ಳಿ ಆ ಥರ ಎಲ್ಲ ಏನಿಲ್ಲ. ನಿಮಗೆ ಇವೆನ್ ಏನಾದರೂ ಡಿಸೈನ್ಸು ಕೂಡ ನನಗೆ ಯಾವುದು ಸ್ಟಾರ್ಟಿಂಗಲ್ಲಿ ಬೇಸಿಕ್ಕಾಗಿ ಯಾರಿಗೂ ಅಷ್ಟಾಗಿ ಡಿಸೈನ್ಸ್ ಎಲ್ಲ ಹೇಗೆ ಮಾಡಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ. ಅದನ್ನು ಕೂಡ ನಾನು ಸಿಂಪಲ್ಲಾಗಿರೋದು ಸ್ಟಾರ್ಟಿಂಗಿಂದನೇ ಸಿಂಪಲ್ ಸಿಂಪಲ್ ಡಿಸೈನ್ಸ್ ಎಲ್ಲನೂ ಹೇಳ್ಕೊಂಡು ಕೊಡ್ತಾ ಹೋಗ್ತೀನಿ. ಆನಂತರ ನಿಮಗೆ ದೊಡ್ಡ ದೊಡ್ಡ ಡಿಸೈನ್ಸ್ ಎಲ್ಲ ಬೇಕು ಅಂದರೂ ಕೂಡ ನಾನು ಮಾಡುವಂಥ ಎಲ್ಲ ಡಿಸೈನ್ಸನ್ನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಆಮೇಲೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ನಿಮಗೆ ಹೌದು ಇದನ್ನು ಹೀಗೆ ಮಾಡಿದ್ರೆ ಈ ಥರ ಡಿಸೈನ್ಸ್ ಚೆನ್ನಾಗಿ ಬರುತ್ತೆ, ಆ ಒಂದು ಡಿಸೈನ್ ನೋಡಿದ ತಕ್ಷಣ ನಾನು ಹೌದು ಈ ರೀತಿ ತೊಗೊಂಡು ಹೊಲಿಬೋದು ಅನ್ನೋದು ನಿಮ್ಗೆ ಐಡಿಯಾ ಬರುತ್ತೆ. ಒಂದು ಪರ್ಫೆಕ್ಟ್ ಲೇಡಿ ಟೈಲರ್ ಆಗೋದಕ್ಕೆ ಒಂದು ಪರ್ಫೆಕ್ಟ್ ಟೈಮ್ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಸ್ಟಾರ್ಟ್ ಮಾಡಿ, ಇವಾಗಿಂದನೇ ಆಗುತ್ತೆ. ಪ್ರಯತ್ನ ಪಡಿ. ಸೊ ಮಿಷಿನ್ ಇಲ್ಲ, ನಾನು ಹೇಗಕ್ಕ ಕಲೀಲಿ, ಹೇಗೆ ಮಾಡೋಕ್ಕಾಗುತ್ತೆ ಅಂತ ಸುಮಾರು ಜನ ಕೈ ಬಿಟ್ಬಿಡ್ತೀರಾ. ಆ ಥರ ಏನು ಮಾಡೋಕ್ಕೆ ಹೋಗ್ಬೇಡಿ. ಸೆಕೆಂಡ್ಸಲ್ಲೆಲ್ಲ ಕಮ್ಮಿಗೆ ಸಿಗುತ್ತೆ ಮಿಷಿನ್ನು, ತೊಗೊಳ್ಬೋದು. ನನ್ನ ಹತ್ರ ಇರೋದೆಲ್ಲ ಸ್ವಲ್ಪ ಹೈ ಬಜೆಟಲ್ಲಿರುವಂಥ ಮಿಷಿನ್ಗಳೇ. ಆದರೆ ಎಷ್ಟೋ ಜನ ಹೇಳಿದಿರ ಹತ್ತು ಸಾವಿರ ಹದಿನೈದು ಸಾವಿರ ಎಲ್ಲ ಕೊಟ್ಟು ನಂಗೆ ಮಿಷಿನ್ ತೊಗೊಳ್ಳೋಷ್ಟಿಲ್ಲ ಅಕ್ಕ, ಹಾಗೆ ಹೇಗೆ ಅಂತ. ಅಂಥವ್ರು ಪರವಾಗಿಲ್ಲ, ಎರಡರಿಂದ ಮೂರು ಸಾವಿರ ರೂಪಾಯಿಗೆಲ್ಲ ಸೆಕೆಂಡ್ಸಲ್ಲಿ ಸಿಕ್ಕುತ್ತೆ. ವಿಚಾರಿಸಿ ನೋಡಿ, ಮಿಷಿನ್ ಅಂಗಡಿ ಗೊತ್ತಿರೋರು ನಿಯರು. ಸೊ ನಿಮಗೆ ಒಳ್ಳೆ ಮಿಷಿನ್ ಸಿಗ್ತದೆ, ಅದರಲ್ಲಿ ಸ್ವಲ್ಪ ಚೆನ್ನಾಗಿ ಟ್ರೈನಪ್ ತೊಗೊಳ್ಳಿ, ಚೆನ್ನಾಗಿ ಸ್ಟಿಚ್ ಮಾಡೋದನ್ನು ಕಲ್ತ್ಕೊಳ್ಳಿ. ಆನಂತರ ಬೇಕಾದರೆ ನೀವು ಹೊಸ ಮಿಷಿನ್ಗೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕೆಲವರು ಇಲ್ಲ ನಾನು ಕಲ್ತ್ಬಿಡ್ತೀನಿ, ನನ್ನ ಕೈಲಾಗುತ್ತೆ ಅಂದ್ಬಿಟ್ಟು ಸ್ಟಾರ್ಟಿಂಗಲ್ಲೇ ಒಂದಷ್ಟು ಹದಿನೈದು ಸಾವಿರ ಇಪ್ಪತ್ತೊಂದು ಸಾವಿರ ಆ ಥರ ಎಲ್ಲ ಕೊಟ್ಟು ಮಿಷಿನ್ಗೆ ಬೈ ಮಾಡಿಬಿಡ್ತೀರಾ. ನಿಮಗೆ ಕಂಟ್ರೋಲ್ ಸಿಕ್ಕಲ್ಲ, ಮಿಷಿನ್ನ ಯಾವ ರೀತಿ ಹ್ಯಾಂಡ್ಲ್ ಮಾಡ್ಬೇಕನ್ನೋದು ಗೊತ್ತಾಗಲ್ಲ, ಥ್ರೆಡ್ಡೆಲ್ಲ ಸಿಕ್ಕಾಕೊಳ್ಳುತ್ತೆ, ಉಲ್ಟಾ ರಿವರ್ಸ್ ಹೊಡೆಯೋದೆಲ್ಲ ಮಾಡ್ತೀರಾ. ಹಾಗಾದಾಗ ಮಿಷಿನ್ ತುಂಬಾ ತೊಂದರೆಗೆ ಬರುತ್ತೆ, ಪದೇ ಪದೇ ಮಿಷಿನ್ನು ರಿಪೇರಿಗೆ ಹೋಗೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಸೊ ಯಾವುದೇ ಒಂದು ಐಟಮು ಮಿಷಿನರೀಸ್ ಆಗಲಿ, ಒಂದು ಒಂದು ಸತಿ ಮಿಷಿನ್ ಕೆಟ್ಟೋಯ್ತು, ರಿಪೇರಿಗೆ ಬಂತು ಅಂದರೆ ಅದು ಮತ್ತೆ ಪದೇ ಪದೇ ಬರ್ತಾನೆ ಇರುತ್ತೆ, ಮತ್ತು ಅದು ನಿಮ್ಮ ಕೈಗೆ ಸೆಟ್ ಆಗೋದಿಲ್ಲ. ಸೊ ತುಂಬ ಹಿಂಸೆ ಅನಿಸ್ತಾ ಇರುತ್ತೆ, ಯಾಕಾದ್ರೂ ತೊಗೊಂಡು ಇದನ್ನು ಯಾಕಾದರೂ ಇನ್ವೆಸ್ಟ್ ಮಾಡೋದ್ನೋ, ಪ್ರತಿ ಸರಿನೂ ನನಗೆ ಹಿಂಗೆ ಆಗ್ತಿದೆ ಅಂತ ತುಂಬ ಬೇಜಾರಾಗಬೇಕಾಗುತ್ತೆ. ನೋಡಿದ್ರೆ ಕೇಳಿದ್ರೆ ಒಂದು ಎಷ್ಟೋ ಜನ, ನಾನು ಈ ಗಾಡಿನ ತೊಗೊಂಡೆ, ಬರೀ ನನ್ನ ಇದು ಲೈಫ್ ಲಾಂಗ್ ಬರೀ ಇದಕ್ಕೆ ಖರ್ಚು ಮಾಡಿದ್ದೇ ಆಯಿತು, ಆವಾಗವಾಗ ಆಕ್ಸಿಡೆಂಟ್ ಆಗೋದು, ಆವಾಗವಾಗ ಡ್ಯಾಮೇಜ್ ಆಗೋದು, ರಿಪೇರಿಗೆ ಬರ್ತಾ ಇರೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಅಂತ ಎಕ್ಸಾಂಪಲ್ ಈ ಥರ ನಾನು ಕೊಡ್ತಾಯಿದ್ದೀನಿ. ಎಷ್ಟೋ ಜನ ಹೇಳಿದ್ದಾರೆ ನನಗೆ, ಈ ಥರ ಮಿಷಿನ್ನ ತೊಗೊಂಡೆ, ಈ ಮಿಷಿನ್ ಯಾಕಾದ್ರೂ ತೊಗೊಂಡು, ಇದ್ರ ಬದಲು ಬೇರೆ ತೊಗೋಬೇಕಾಗಿತ್ತು ಅಂತೆಲ್ಲ ಅಂದಿದ್ದಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡಿ ತೊಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ಫಸ್ಟು ನೀವು ಸೆಕೆಂಡ್ಸ್ ತೊಗೊಳ್ಳೋದು ಒಳ್ಳೇದು ಅಂತ ನನ್ನ ನನ್ನ ಅಭಿಪ್ರಾಯ. ಸೊ ಇದಾದ ನಂತರ ಇವತ್ತು ನಮ್ಮ ಚಂದದ ನೈನ್ ಮಂತ್ಸ್ ಕಂಪ್ಲೀಟ್ ಆಯಿತು. ಸೊ ಹಾಗಾಗಿ ಅವ್ನಿಗೆ ಇವತ್ತೊಂದು ಸಣ್ಣ ಬರ್ತಡೇ ಮಾಡೋಣ ಅಂತ ಹೇಳ್ಬಿಟ್ಟು ಅವರಮ್ಮ ನನ್ನನ್ನು ಕರೆದು ಕರೆದಿದ್ರು. ಅಕ್ಕ ಏನಾದರೂ ಸ್ವಲ್ಪ ಅವನಿಗೆ ಸ್ವೀಟ್ ಮಾಡೋಣ ಬನ್ನಿ ಅಕ್ಕ, ಅವ್ನು ಹಿಡ್ಕೊಂಡು ನಾನೇನು ಮಾಡೋದಕ್ಕಾಗೋದಿಲ್ಲ, ಕೈ ಬಿಡೋದಿಲ್ಲ, ಸ್ವಲ್ಪ ಹೆಲ್ಪ್ ಮಾಡಿ ಅಂತ ಹೇಳಿದ್ರು. ಸೊ ಹಾಗಾಗಿ ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೋಗ್ಬಿಟ್ಟು ಚಂದ ಜೊತೆ ಟೈಮ್ ಸ್ಪೆಂಡ್ ಮಾಡಿ ನಂತರ ಅವನಿಗೆ ಒಂದಷ್ಟು ಜಾಮೂನ್ ಮಾಡೋಣ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡೋದಕ್ಕೆ ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಟೆ. ಚಂದು ಅಂತೂ ಫ್ರೆಶ್ ಅಪ್ ಆದಮೇಲೆ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಿದ್ದಾನಲ್ವ, ತುಂಬ ಕ್ಯೂಟ್ ಇದ್ದಾನೆ ಮಾತ್ರ. ಸೊ ನಾನು ಅವ್ನಿಗೆ ಯಾವಾಗ ಅದನ್ನೇ ರೇಗಿಸ್ತಾ ಇರ್ತೀನಿ. ಮತ್ತು ಅವನು ತುಂಬ ಕ್ಯೂಟಾಗಿ ನಗ್ತಾನೆ, ಮತ್ತು ಇವನು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಆಳೋದು ನಗೋದು ಎಲ್ಲ ಸ್ವಲ್ಪ ಡಿಫ್ರೆಂಟ್ ಇದೆ. ನಾನು ಯೂಶ್ವಲಿ ಇವಾಗ ಇಷ್ಟು ವರ್ಷದಲ್ಲಿ ನೋಡಿರೋ ಮಕ್ಕಳಲ್ಲಿ ಸ್ವಲ್ಪ ಇವನು ಒಂಥರ ಡಿಫ್ರೆಂಟ್ ಇದ್ದಾನೆ. ಸೊ ಹಾಗಾಗಿ ತುಂಬ ಕ್ಯೂಟ್ ಇದ್ದಾನೆ, <laughs> ತುಂಬ ಇಂಪ್ರೆಸ್ ಆಗ್ತಾನೆ ಇವನು. ಇವನ್ನ ನೋಡೋದು ನೋಡ್ತಿದ್ರೇ ಏನೋ ಒಂಥರ ನಮ್ಮ ಬೇಜಾರು, ಏನೇ ಮನಸ್ತಾಪ ಇದ್ದರು, ಎಷ್ಟೇ ಕೋಪ ಇದ್ದರು ಎಲ್ಲ ಒಂಥರ ಕೂಲ್ ಆಗುತ್ತೆ. ಸೊ ಹಾಗಾಗಿ ಚಂದನ ದಿನಕ್ಕೆ ಒಂದ್ಸರಿ ಆದರೂ ಇನ್ವೈಟ್ ಮಾ ಸಾರಿ ಮೀಟ್ ಮಾಡ್ತಾನೆ ಇರ್ತೀನಿ. ನಂತರ ಇವಾಗ ಕೆಲವ್ರು ಜನ ಸುಮಾರು ಜನ ಕೇಳಿದ್ರಿ ಏನಂತಂದರೆ, ಅಕ್ಕ ನೀರನ್ನ ಯಾವ ಯಾವ ಟೈಮಲ್ಲಿ ತೊಗೋಬೇಕು, ಎಷ್ಟು ತೊಗೊಳ್ಬೇಕು ಅಂತ ಕೇಳಿದ್ರಿ. ಇದು ತುಂಬ ಒಳ್ಳೆ ಕ್ವಶನು. ಕೆಲವರು ಇನ್ಸ್ಟಾದಲ್ಲಿ ಇವಾಗ ಬಾಟಲ್ಸ್ ಎಲ್ಲ ಬರ್ತಾ ಇದೆ, ಅಂದರೆ ಏಳು ಗಂಟೆಗೆ ಒಂದ್ಸರಿ ತೊಗೋಬೇಕು, ಒಂಬತ್ತು ಗಂಟೆಗೆ ಒಂದ್ಸರಿ ತೊಗೋಬೇಕು ಅಂತ ಎಲ್ಲ ಅದ್ರಲ್ಲಿ ಮೆನ್ಷನ್ ಮಾಡಿರ್ತಾರೆ ಬಾಟಲ್ ಮೇಲೇ. ಸೊ ಅವ್ರಿಗೆ ಈಸಿ ಆಗಿಬಿಡುತ್ತೆ ಯಾವ ಯಾವ ಟೈಮಲ್ಲಿ ಎಷ್ಟೆಷ್ಟು ತೊಗೊಳ್ಬೇಕು ಅಂತ. ಗೊತ್ತಿಲ್ಲದೆ ಇರೋರು ಇದನ್ನು ಫಾಲೋ ಮಾಡಿ. ಹೌದು, ಖಂಡಿತವಾಗೂ ಅವರು ಹೇಗೆ ಕರೆಕ್ಟಾಗಿ ಮೆನ್ಷನ್ ಮಾಡಿದಾರೋ ಅದೇ ರೀತಿಯಲ್ಲಿ ನೀರನ್ನ ಕನ್ಸ್ಯೂಮ್ ಮಾಡಿದ್ರೆ ತುಂಬ ಒಳ್ಳೆಯದು. ವೆಯ್ಟ್ ಲಾಸ್ಗೂ ಒಳ್ಳೆಯದು, ನಮ್ಮ ಆರೋಗ್ಯನ ಚೆನ್ನಾಗಿ ಇಟ್ಕೊಳ್ಳೋದಕ್ಕೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ಜನ ಯಾವ ರೀತಿ ಕೇಳಿದ್ರಿ ಅಂದರೆ, ನೀರನ್ನ ಚೆನ್ನಾಗಿ ತೊಗೊಳ್ಬೇಕು, ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿದ್ದನ್ನ ಯಾವ ಥರ ತೊಗೊಂಡಿದ್ದಾರೆ ಅಂದರೆ, ಚೆನ್ನಾಗಿ ನೀರು ಎಷ್ಟಾಗುತ್ತೋ ಒಂದೇ ಟೈಮಲ್ಲೇ ಅಷ್ಟು ನೀರನ್ನ ತೊಗೊಬಿಡ್ತೀರಾ, ಅಷ್ಟು ನೀರನ್ನ ಎತ್ಕೊಂಡು ಕುಡ್ಬಿಡ್ತೀರಾ, ಅದು ನಿಮಗೆ ರಿಸಲ್ಟ್ ಬರಲ್ಲ.
ನೀವು ಆ ಥರ ಕುಡಿಯೋದು ತುಂಬ ತಪ್ಪಾಗುತ್ತೆ. ಸೊ ನಾವು ಒಂದು ಕಡೆ ಕೂತ್ಕೊಂಡು ಒಂದೊಂದೇ ಗುಟುಕನ್ನ ನಿಧಾನವಾಗಿ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಆ್ಯಂಡ್ ಕಿಡ್ನಿ ಪ್ರಾಬ್ಲಮ್ ಇರೋರಿಗೂ ಕೂಡ ಇದು ಸುಧಾರಿಸುತ್ತೆ ನೀರು ಕುಡಿಯೋದ್ರಿಂದ. ಸುಮಾರು ಜನಕ್ಕೆ ಈಗ ಬೇಸಿಗೆ ಟೈಮಲ್ಲಿ ತುಂಬಾ ಹೀಟ್ ಆಗುತ್ತೆ ಬಾಡಿ, ಅಂಥವ್ರು ನೀರನ್ನ ಇನ್ನೂ ಚೆನ್ನಾಗಿ ಕುಡಿದಷ್ಟು ನಮ್ಮ ಸ್ಕಿನ್ನು ಮತ್ತು ನಮ್ಮ ಹೆಲ್ತು ತುಂಬ ಚೆನ್ನಾಗಿರುತ್ತೆ. ಅದನ್ನು ಫಾಲೋ ಮಾಡಿ. ಸೊ ಇವಾಗ ಜಾಮೂನ್ನ ಮಾಡ್ತಾಯಿದ್ದೀವಿ. ಜಾಮೂನ್ ರೆಡಿ ಆಯಿತು. ನಾನು ಇವರು ಮಾಡಿದ ನಾನು ಮಾಡಿದಾದಮೇಲೆ ಅಂದರೆ ನಾನು ನಾನೇ ಎಲ್ಲ ಮಾಡಲಿಲ್ಲ, ಅವರು ಒಂದಷ್ಟು ಬಾಲ್ಸ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾನು ಜಸ್ಟ್ ಆಯಿಲ್ಗೆ ಹಾಕಿ ಫ್ರೈ ಮಾಡಿಕೊಟ್ಟೆ. ಅದೆಲ್ಲ ಆದಮೇಲೆ ಅವ್ರು ಬೌಲ್ಗೆ ಹಾಕಿ ಕೊಟ್ಟಿದ್ದ ಕ್ಲಿಪ್ಪಿಂಗ್ನ ನಾನು ತೊಗೊಳೋದೇ ಮರ್ತೋದೆ, ತೊಗೊಳಕ್ಕಾಗಲಿಲ್ಲ. ಅದಾದ ನಂತರ ಅವರು ಚಂದನ ಕರ್ಕೊಂಡು ಸ್ವಲ್ಪ ಟೆಂಪಲ್ಗೆ ಹೋಗಿ ಬರ್ತೀವಿ ಅಂತ ಹೇಳಿದರು, ಹೋದರು. ಹಾಗಾಗಿ ನಂತರ ಇವರು ಹೋಗಿ ರಿಟರ್ನ್ ಬರ್ತಾ ಇರುವಾಗ ನಾನು ಅವ್ರಿಗೆ ಗೊತ್ತಿಲ್ಲದೆ ಒಂದು ಕ್ಲಿಪ್ಪಿಂಗ್ನ ತೊಗೋತಾ ಇದ್ದೀನಿ. ಬಟ್ ಅವ್ರ ಮಮ್ಮ ಅವರಮ್ಮ ಬಂದುಬಿಟ್ಟು ಟೆರೆಸ್ ಅಂದರೆ ನಮ್ಮದು ತರ್ಡ್ ಫ್ಲೋರ್ ಇರೋದ್ರಿಂದ ಮೂರು ಅಫ್ಟೇರು ಸ್ಟೆಪ್ಸ್ನ ಚಂದು ಇಟ್ಕೊಂಡು ಹತ್ತೋವಾಗ ಅವ್ರು ಫುಲ್ ಸುಸ್ತಾಗ್ಬಿಟ್ಟು ಸ್ವೆಟ್ಟಿಂಗ್ ಆಗಿಬಿಟ್ಟಿದ್ದಾರೆ. ಈಗ ಬೇಸಿಗೆ ಅಲ್ವಾ, ಸೊ ಹಂಗಾಗಿ ಅಕ್ಕ ಆಗ್ತಿಲ್ಲ, ಬೇಗ ಓಡ್ ಬನ್ನಿ ಓಡ್ ಬನ್ನಿ ಅಂತ ಹೇಳಿ ಕೈ ಕೈನ ಬೀಸಿ ಕರೀತಾಯಿದ್ರು. ನಾನು ಇವ್ರಿಗೆ ಹಿಂಗೆ ಗೊತ್ತಾಯಿತು ನಾನು ವೀಡಿಯೋ ಮಾಡ್ತಾ ಇರೋದು ಅಂದ್ಕೊಂಡು ನಾನು ನೋಡ್ತಿದ್ದೀನಿ. ಅವರು ಯಾರು ಆಗಲಿ ಸೊ ಸಡನ್ನಾಗಿ ಆ ಕ್ಷಣಕ್ಕೆ ಹೆಲ್ಪ್ ಮಾಡೋರು ಸಿಕ್ಕಿದ್ರೆ ಸಾಕು ಅನ್ನೋ ಥರ ಕೈ ಬೀಸಿ ಕರೀತಾಯಿದ್ರು. ಅಕ್ಕ ಓಡ್ ಬನ್ನಿ, ನನ್ನ ಕೈಲಾಗ್ತಿಲ್ಲ, ಓಡ್ ಬನ್ನಿ, ಬೇಗ ಚಂದ ನಿಂತ್ಕೊಳ್ಳಿ, ಸುಸ್ತಾಗೋಯ್ತು ನನಗೆ ಅವ್ನು ಹಿಡ್ಕೊಂಡು ಹತ್ತೋಷ್ಟ್ರಲ್ಲಿ ಅಂತ. ಸೊ ಹೀಗೆ ಅವರು ಟೆಂಪಲ್ಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಊಟ ಕೂಡ ಮಾಡಿರಲಿಲ್ಲ ಮಧ್ಯಾಹ್ನ. ಹಾಗಾಗಿ ಹಾಗೆ ಇವತ್ತು ನೈಟ್ ಊಟಕ್ಕೆ ನಾನು ತಗೊಳ್ತಾ ಇರೋಂಥದ್ದು ಗೋಧಿ ದೋಸೆ, ಅವರೆಕಾಳಿನ ಕಿಚಡಿನೇ ತಗೋತಾ ಇದ್ದೀನಿ. ಆ ಕಿಚಡಿ ಅಂದರೆ ರೈಸ್ ಹಾಕಿ ಅದ್ರ ಜೊತೆ ಮಾಡ್ತಾರಲ್ಲ ಆ ಥರ ಕಿಚಡಿ ಅಲ್ಲ, ಜಸ್ಟ್ ಅವರೆಕಾಳನ್ನು ನೆನೆಸಿಟ್ಟು ಅದನ್ನು ನಾವು ಬಿಡಿಸ್ಕೊಂಡು ಅದಕ್ಕೆ ಚಿಕನ್ ಮಸಾಲೆ ಥರ ಸ್ವಲ್ಪ ಎಲ್ಲರೂ ಮಸಾಲೆ ರುಬ್ಬಿ ಹಾಕಿ ಹಾಕ್ಬಿಟ್ಟು ಈ ರೀತಿ ಕಿಚಡಿಯಾಗಿ ಮಾಡ್ಕೊಂಡಿದ್ದೀನಿ. ದಾಲ್ ಅಂತನಾದರೂ ಅನ್ಕೋಬೋದು ಅಥವಾ ಕಿಚಡಿ ಅಂತನಾದ್ರು ಅನ್ಕೋಬೋದು. ಹೆಸರು ಬದಲಾಗ್ಬೋದು ಅಷ್ಟೇ, ಅದರ ಟೇಸ್ಟ್ ಒಂದೇ ಇರುತ್ತೆ. ಇವತ್ತು ಇಷ್ಟು ಹೆಲ್ದಿಯಾಗಿರುವಂತಹ ಒಂದಷ್ಟು ದಾಲ್ನ ಹಾಕ್ಕೊಂಡು ಇವತ್ತಿನ ರಾತ್ರಿ ಊಟನ ಹೀಗೆ ತೊಗೊಂಡಿದ್ದೀನಿ. ಇದಾದ ನಂತರ ಒಂದಷ್ಟು ಮನೆ ಮುಂದೆನೇ ಸ್ವಲ್ಪ ಪ್ಯಾಸೇಜಲ್ಲೇ ವಾಕ್ ಮಾಡ್ಕೋತಾ ಇದ್ದೆ. ಒಂದಷ್ಟು ನಮಗೆ ವಾ ಬೆಳಗ್ಗೆ ಹೊತ್ತು ವರ್ಕೌಟು ಇದೆಲ್ಲ ಏನೂ ಮಾಡೋಕ್ಕಾಗಿಲ್ಲಲ್ಲ, ಸೊ ಊಟ ಎಲ್ಲ ಆದಮೇಲೆ ಈ ರೀತಿ ಮನೆ ಮುಂದೆ ಇರುವಂಥ ಪ್ಯಾಸೇಜಲ್ಲೇ ಸ್ವಲ್ಪ ವಾಕ್ ಮಾಡ್ಕೋಬೋದು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thanks for watching, take care, bye.